ದಟ್ಟ ಅರಣ್ಯ ಪ್ರದೇಶವಾದ ಕೊಡಗು ಜಿಲ್ಲೆಯ ಗಡಿ ಭಾಗಗಳಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಂದ ಅರಣ್ಯ ಪ್ರದೇಶಕ್ಕೆ ಒಳಬರುವ ವಾಹನಗಳನ್ನು ತಪಾಸಣೆ ಮಾಡುವುದು ವಾಡಿಕೆ. ಅದರಂತೆ ಶುಕ್ರವಾರ ರಾತ್ರಿ ಪಾಳಯದಲ್ಲಿ ಇದ್ದ ಅರಣ್ಯ ಸಿಬ್ಬಂದಿಗಳು ಅನುಮಾನಾಸ್ಪದವಾಗಿ ಓಡಾಟ ನಡೆಸ್ತಾ ಇದ್ದ ಕಾರೊಂದನ್ನು ತಡೆದು ಪರಿಶೀಲನೆ ಮಾಡುವ ಸಂದರ್ಭ ಮಹಿಳೆಯೊಬ್ಬಳು ನಿಗೂಢವಾಗಿ ಮೃತಪಟ್ಟಿರುವುದು ಬೆಳಕಿಗೆ ಬಂದಿದೆ. ಆಕೆಯ ಶವವನ್ನ ಕಾಡಿನ ಪ್ರದೇಶಕ್ಕೆ ತಂದಿದ್ದಾದರೂ ಯಾಕೆ? ಅರಣ್ಯ ಪ್ರದೇಶವನ್ನೇ ಆ ಮೂವರು ಆರೋಪಿಗಳು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ? ಇಲ್ಲಿದೆ ನೋಡಿ ಈ ಸ್ಟೋರಿ.
ಒಂದೇನು ಕ್ಲೋಸಪ್ ಸಿಕ್ಕಿವ.
ಎಸ್, ಕೊಡಗು ಜಿಲ್ಲೆ ಅಂದರೆ ಸಾಕು, ಸದಾ ಹಚ್ಚ ಹಸಿರಿನಿಂದ ಕೂಡಿರುವ ಪ್ರದೇಶ. ಇಲ್ಲಿರೋ ದಟ್ಟ ಅರಣ್ಯ ಪ್ರದೇಶಗಳಲ್ಲಿ ಶವಗಳನ್ನ ತಂದು ಹಾಕಿದ್ರೆ ಯಾರಿಗೂ ಅನುಮಾನ ಬರಲ್ಲ ಅನ್ನೋ ರೀತಿಯಲ್ಲಿ ಕೆಲವರು ಯೋಚನೆ ಮಾಡಿಕೊಂಡು ಶವವನ್ನ ದಟ್ಟ ಅರಣ್ಯ ಪ್ರದೇಶಕ್ಕೆ ತಂದು ಹಾಕೋ ಪ್ಲಾನ್ ಮಾಡ್ತಾರೆ. ಅಂತಹದ್ದೇ ಒಂದು ಪ್ಲಾನ್ ಮಾಡಿಕೊಂಡು ಮೂವರು ಆರೋಪಿಗಳು ಮಹಿಳೆಯೊಬ್ಬಳ ಮೃತದೇಹವನ್ನ ಸಾಗಾಟ ಮಾಡುವ ಸಂದರ್ಭ ಅರಣ್ಯ ಪ್ರದೇಶ ಚೆಕ್ ಪೋಸ್ಟ್ ಬಳಿ ಸಿಕ್ಕಿ ಹಾಕಿಕೊಂಡು ಇದೀಗ ಪೊಲೀಸರ ಅತಿಥಿಯಾಗಿರುವ ಘಟನೆ ಕೊಡಗು ಹಾಗೂ ಪಿರಿಯಾಪಟ್ಟಣ ಗಡಿ ಪ್ರದೇಶದಲ್ಲಿ ನಡೆದಿದೆ. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಲಿಂಗಪುರ ಎಂಬ ಅರಣ್ಯ ಪ್ರದೇಶ ಚೆಕ್ಪೋಸ್ಟ್ನ ಬಳಿ ಶುಕ್ರವಾರ ರಾತ್ರಿ ಸುಮಾರು 2 ಗಂಟೆ ಆಸುಪಾಸಿನಲ್ಲಿ ಆಲ್ಟೋ 800 ಕಾರೊಂದು ಚೆಕ್ಪೋಸ್ಟ್ ಬಳಿ ಅನುಮಾನಾಸ್ಪದವಾಗಿ ಓಡಾಟ ನಡೆಸಿದೆ. ಚೆಕ್ಪೋಸ್ಟ್ ಸಿಬ್ಬಂದಿಗಳನ್ನ ಕಂಡು ಬೇರೆ ಕಡೆಗೆ ಕಾರನ್ನ ತಿರುಗಿಸಿದ್ದಾರೆ. ಅನುಮಾನಗೊಂಡು ರಾತ್ರಿ ಪಾಳಯದ ಸಿಬ್ಬಂದಿಗಳು ಕಾರನ್ನ ತಡೆದು ಪರಿಶೀಲನೆ ನಡೆಸುವ ಸಂದರ್ಭ ಮಹಿಳೆಯೊಬ್ಬಳು ಅನುಮಾನಾಸ್ಪದ ರೀತಿಯಲ್ಲಿ ಮೃತಪಟ್ಟ ಘಟನೆ ಬೆಳಕಿಗೆ ಬಂದಿದೆ. ತಕ್ಷಣವೇ ಅರಣ್ಯ ಸಿಬ್ಬಂದಿಗಳು ಕೊಡಗಿನ ಸಿದ್ದಾಪುರ ಪೊಲೀಸರಿಗೆ ಚೆಕ್ಪೋಸ್ಟ್ ಬಳಿ ನಡೆದ ಘಟನೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ಹಿನ್ನೆಲೆ ಸಿದ್ದಾಪುರ ಪೊಲೀಸರು ರಾತ್ರಿಯಿಂದೇ ಘಟನಾ ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲನೆ ನಡೆಸಿ ಕಾರನ್ನ ಹಾಗೂ ಮೂವರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ಇಲ್ಲೊಂದು ಮೂರ್ನಾಲ್ಕು ಜನ ಇರ್ತಾರೆ ಸರ್. ಇಲ್ಲಿ ಮೂರ್ನಾಲ್ಕು ಜನ ಇದ್ದಾಗ ಗಾಡಿ ಅವರು ಬಂದು ರಿಟರ್ನ್ ಒಂದ್ಸಲಿ ಹಿಂದಕ್ಕೆ ಹೋಗಿದ್ದಾರೆ. ತಿರ್ಗಾ ಬಂದು ಈ ಕಡೆ ಲಿಂಗಾಪುರ ಇನ್ನೂ ಒಂದು ಕಟ್ ರೂಟ್ ಇದೆ ಈ ಕಡೆ, ಹಿಂಗೆ ಆ ಕಡೆ ಹೋಗಿದ್ದಾರೆ. ಅವ್ರಿಗೇನೋ ದಾರಿ ಗೊತ್ತಾಗಿಲ್ವೇನೋ ಮೋಸ್ಟ್ಲಿ. ತಿರ್ಗಾ ವಾಪಸ್ ರಿಟರ್ನ್ ಬಂದು ಇಲ್ಲಿ ತಿರ್ಗಾ ಪಾಸ್ ಆಗಕ್ಕೆ ನೋಡಿದ್ದಾರೆ. ಆಗ ಅವರು ಇದೆ ಅವರು ಚಲನವಲನ ಗಾಡಿದೆಲ್ಲ ಅವರು ಇದನ್ನ ನೋಡಿರ್ಬೇಕಾದ್ರೆ ಮೋಸ್ಟ್ಲಿ ಅವರು. ಆಮೇಲೆ ಗಾಡಿನ ಅಡ್ಡಾಕಿದ್ದಾರೆ. ಗಾಡಿ ಅಡ್ಡಾಕಿದ್ದಾರೆ. ಗಾಡಿ ಅಡ್ಡಾಕಿ ಅವರು ಒಳಗಡೆ ಇದು ನೋಡುವಾಗ ಯಾರೇ ಆದ್ರೂ ಗಾಡಿ ಒಳಗಡೆ ಇದ್ದಾಗ ನಾನು ಮಾತಾಡ್ಸೋಕೆ ಬಂದಾಗ ಆ ಗಾಡಿ ಯಾರೇ ಆಗಲಿ, ಹೆಣ್ಸೆ ಆಗಲಿ ಗಂಡಸೇ ಆಗಲಿ, ಯಾವ ಕಡೆ ಅವರು ಮಾತಾಡ್ತಾ ಇರ್ತಾರೆ ಆ ಕಡೆ ಫೇಸ್ಗಳನ್ನ ನಾವು ಈ ಕಡೆ ತಿರ್ಗೋದನ್ನ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಆದರೆ ಅವರು ಕಣ್ಣು ಮಿಟುಕ್ಸೋದೇ ಆಗಲಿ ಅಥವಾ ತಿರ್ಗೋದೇ ಆಗಲಿ ಮಾಡ್ದಿದ್ದಾಗ ಅವ್ರಿಗೆ ಅನುಮಾನ ಬಂದು ಅವರು ಹಿಡ್ಕೊಂಡು ಕೇಳಿದಾಗ ಅವ್ರಿಗೆ ಗೊತ್ತಾಗಿದೆ ಏನೋ ಪ್ರಾಬ್ಲಮ್ ಆಗಿರಬೇಕು ಅಂತ. ಆಗ ಈಗ ಗಾಡಿ ಹಿಂದೆ ರಿವರ್ಸ್ ಎಲ್ಲ ಹೋಗಿದ್ದಾರೆ ಅವ್ರಿಗೆ. ಆಗ ಅವರು ಸಿಬ್ಬಂದಿ ಯಾರೋ ಲೇಡಿ ಇದ್ರಂತೆ ಅವರು. ಆ ಲೇಡಿ ಹೇಳಿದ್ಮೇಲೆ ಅವರು ಇನ್ನು ಒಳಗಡೆ ಸಿಬ್ಬಂದಿ ಇದ್ದರು, ಅವರಿಬ್ಬರು ಓಡ್ ಬಂದು ಗಾಡಿ ಅಡ್ಡಾಕಿ ನಿಲ್ಲಿಸ್ಕೊಂಡು ಚೆಕ್ ಮಾಡಿ ನೋಡಿದಾಗ ಡೆತ್ ಆಗಿದ್ದಾರೆ ಅಂತ ಗೊತ್ತಾಗಿರೋದು ನಮಗೆ ಮಾಹಿತಿ. ಈಗ ಚೆಕ್ ಮಾಡಿದ್ರಂತೆ ಅವರು. ಚೆಕ್ ಮಾಡಿ ನೋಡಿದಾಗ ಡೆತ್ ಆಗಿದ್ದಾರೆ ಅಂತ ಗೊತ್ತಾದ ಮೇಲೆ ಸಿದ್ದಾಪುರ, ಇದು ಪಿರಿಯಾಪಟ್ಟಣ ಒಂದು ಸ್ವಲ್ಪ ದೂರನೇ ಇರೋದು ಸಿದ್ದಾಪುರಕ್ಕಿಂತನೂ ಪಿರಿಯಾಪಟ್ಟಣ ಹತ್ರ. ಆದರೆ ಇದು ಕೊಡಗಿಗೆ ಸೇರೋದ್ರಿಂದ ಕೊಡಗು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ ಅಲ್ಲೆಲ್ಲ ಬಂದು ಗಾಡಿಗಳೆಲ್ಲ ಬಂದು ಚೆಕ್ ಮಾಡ್ತಾಯಿದ್ದಾರೆ ಎಲ್ಲನೂ. ಏನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ ನಮಗೆ. ನೋಡ್ಬೇಕೀಗ ಅವ್ರು ತನಿಖೆ ಮಾಡಿದ್ಮೇಲೆ ಯಾವ ಥರ ಏನಾಗಿದೆ ಅಂತ ಆಮೇಲೆ ಗೊತ್ತಾಗ್ತದೆ.
ಒಂದು ವರ್ಷದಿಂದ ಸರ್, ಇದು ನಮ್ಮ ತಂದೆ ಸತ್ತ ಮೇಲೆ ಗಾಡಿ ಕೊಟ್ಟಿದ್ದು.
ರೈಟ್ ಪರ್ಸನ್ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಕಟ್ಟಿದ್ದಾರೆ ನಾವು ಕಟ್ಟಿದ್ದಾರೆ.
ಜಾಕಿ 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 ಏ ಜಾಕಿ ಎಲ್ಲರದು ಒಂದರ್ದು ಒಂದು.
ಈ ಜಾಕಿ ಯಾಕೆ?
ಅವ್ನು ಎಲ್ಲರದು ಲೋಕ ಬೇರೆ ಅಂದ್ರೆ ಅವನದೇ ಲೋಕ.
ಗಾಡಿಗ.
ಸ್ವಲ್ಪ ಈ ಕಡೆ ಬನ್ನಿ.
ದಿನಾಂಕ 15-11-2025 ಅಂತ ಹೇಳಿ ಮಾಹಿತಿ ಬಂದಾಗ ಅದನ್ನು ಅವ್ರು ನೀಡಿದಂಥ ದೂರಿನ ಮೇರೆಗೆ ನಾವು ಪ್ರಕರಣ ದಾಖಲಿಸಿಕೊಂಡು ಸಿದ್ದಾಪುರ ಪೊಲೀಸ್ ಠಾಣೆ MDR number 35/2025, ಕಲಂ 194(4) ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡಿದ್ದೀವಿ. ಸೊ ಅದರಲ್ಲಿ ಮೃತದೇಹದ ಬಗ್ಗೆ ನೀಡಿದಂಥ ದೂರಿನ ಮೇರೆಗೆ ನಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದೀವಿ. ಇದು ಮೃತದೇಹ ಇದೇ ಕಾರ್ನಲ್ಲಿದೆ, ಕಾರ್ ನಂಬರ್.
ಮೂಲತಃ ಹರಿಯಾಣ ರಾಜ್ಯದ ನಿವಾಸಿಗಳಾದ ರಾಕೇಶ್ ಕುಮಾರ್ ಮತ್ತು ಆತನ ಪತ್ನಿ ನಾನ್ಕಿ ದೇವಿ ಇವರಿಬ್ಬರು ಮತ್ತು ಇವರೊಂದಿಗೆ ಇನ್ನಿಬ್ಬರು ಸೇರ್ಕೊಂಡು ಮೈಸೂರಿನ ಮೇಟಗಳ್ಳಿ ಎಂಬಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿಕೊಂಡು ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ದರು ಎನ್ನಲಾಗಿದೆ. ನಾನ್ಕಿ ದೇವಿಯು ಶುಕ್ರವಾರದಂದು ರಾತ್ರಿ ಯಾರೂ ಮನೆಯಲ್ಲಿ ಇಲ್ಲದ ಸಂದರ್ಭ ಮನೆಯೊಳಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಳು ಎನ್ನಲಾಗಿದೆ.
ರಾತ್ರಿ ಕೆಲಸ ಬಿಟ್ಟು ಮನೆಗೆ ಬಂದು ನೋಡಿದಾಗ ನಾನ್ಕಿ ದೇವಿ ಬಾಗಿಲನ್ನ ಮುಚ್ಚಿರುವುದು ಕಂಡುಬಂದಿದೆ. ಎಷ್ಟೇ ಕರೆದರೂ ನಾನ್ಕಿ ದೇವಿ ಹೊರಬರದ ಕಾರಣ ಬಾಗಿಲನ್ನ ತೆಗೆದು ಒಳನುಗ್ಗಿದ ಆಕೆಯ ಗಂಡ ರಾಕೇಶ್ ಕುಮಾರ್ ಹಾಗೂ ಇತರರು ಕೋಣೆಯಲ್ಲಿ ನೇಣು ಹಾಕಿಕೊಂಡ ಮಹಿಳೆಯನ್ನ ಕೂಡಲೇ ಆಸ್ಪತ್ರೆಗೆ ತರುವಷ್ಟರಲ್ಲಿ ಆಕೆ ಸಾವನ್ನಪ್ಪಿದ್ದಾಳೆ. ಇದರಿಂದ ಗಾಬರಿಗೊಂಡ ಗಂಡ ಮತ್ತು ಆತನ ಗೆಳೆಯನಾದ ವಿಕಾಸ್ ಸತ್ವೀರ್ ಸೇರಿ ಮಹಿಳೆಯ ಮೃತದೇಹವನ್ನು ಮೈಸೂರಿನಿಂದ ಕಾರಿನಲ್ಲಿ ತಂದು ಪಿರಿಯಾಪಟ್ಟಣ ಮಾರ್ಗವಾಗಿ ಕೊಡಗಿನ ಮಾಲ್ದಾರೆ ಸಮೀಪದ ಲಿಂಗಪುರ ಫಾರೆಸ್ಟ್ ಚೆಕ್ಪೋಸ್ಟ್ ಬಳಿ ಬರ್ತಾ ಇರುವ ಸಂದರ್ಭ ರಾತ್ರಿ ಪಾಳಯದಲ್ಲಿ ಕೆಲಸ ಮಾಡ್ತಾ ಇದ್ದ ಅರಣ್ಯ ಸಿಬ್ಬಂದಿಗಳು ಕಾರನ್ನ ಸಂಶಯದಿಂದ ತಪಾಸಣೆ ನಡೆಸಿದಾಗ ಕಾರಿನಲ್ಲಿ ಮಹಿಳೆಯ ಚಲನವಲನಗಳು ಕಂಡುಬರದೇ ಇರುವುದು ಗೋಚರಿಸಿದ್ದು, ಮಹಿಳೆ ಮೃತಪಟ್ಟಿರುವುದು ಖಾತ್ರಿಯಾಗಿದೆ. ಮೂಲಗಳ ಪ್ರಕಾರ ನಾನ್ಕಿ ದೇವಿ ಮೂರ್ಛೆ ರೋಗದಿಂದ ಬಳಲ್ತಾ ಇದ್ದು ಹಲವಾರು ಬಾರಿ ಮೈಸೂರಿನ ಆಸ್ಪತ್ರೆಗೆ ಚಿಕಿತ್ಸೆಗೆ ತೆರಳುತ್ತಿದ್ದರು ಎನ್ನಲಾಗಿದೆ. ಆದರೆ ಏಕಾಏಕಿ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆದರೆ ಆಕೆಯನ್ನ ಆಸ್ಪತ್ರೆಗೆ ಸಾಗಿಸಬೇಕಾದ ಪತಿ ಹಾಗೂ ಸ್ನೇಹಿತರು ಕೊಡಗಿನ ಅರಣ್ಯ ಪ್ರದೇಶಕ್ಕೆ ತಂದು ಶವವನ್ನು ಎಸೆಯಲು ಮುಂದಾಗಿದ್ರು ಅನ್ನೋ ಅನುಮಾನ ಸ್ಥಳೀಯರಿಗೆ ಕಾಡತೊಡಗಿದೆ.
ಮಾತಾಡ್ಸೋಕೆ ಹೋದಾಗ ಈಗ ನೀವು ಕಾರ್ ಒಳಗಡೆಯಿಂದ ಹಿಂಗೆ ನೋಡಕ್ಕೆ ಹೋದಾಗ ಅವ್ರು ಆಟೋಮೆಟಿಕ್ಕಾಗಿ ಟರ್ನ್ ಆಗ್ತಾ ನಮ್ಮ ಕಡೆಗೆ ಯಾಕೆ ತಿರುಗ್ತಾ ಇಲ್ವಲ್ಲ ಅಂತ ಅನುಮಾನ ಬಂದು ಅವರು
ಹೌದೌದು.
ಆ ಲೇಡೀಸ್ನ ಮಾತಾಡ್ಸೋಕೆ ಹೋಗಿದ್ದಾರೆ, ಅವ್ರು ಮಾತಾಡಿಲ್ಲ.
ಗಾಡಿ ಹಿಡಿದು
ಅವಾಗ ಅನುಮಾನದಿಂದ ಇವರು ಕಾರು ಅರೆಸ್ಟ್ ಮಾಡಿದ್ದಾರೆ.
ಕಾರ್ ಅಡ್ಡ ಹಾಕಿದ್ದಾರೆ. ಮತ್ತು ರಿವರ್ಸ್ ಎಲ್ಲ ಹೋಗಿ ಏನೋ ಪ್ರಾಬ್ಲಮ್ ಮಾಡಿದ್ದಾರೆ. ಅವರೆಲ್ಲ ಕರೆದು
ಅವ್ರಿಗೂ ಎಲ್ಲ ತೊಂದರೆ ಕೊಟ್ಟಿದ್ದಾರೆ.
ಓ, ಏನು ಯಾವ ಥರ ತೊಂದರೆ ಕೊಟ್ಟಿದ್ದಾರೆ?
ಅಂದರೆ ಗಾಡಿ ಬಂದಾಗ
ತೊಂದರೆ ಅಂದರೆ ಅವ್ರ ಮೇಲೆ ಹರ್ಸಕ್ಕೆ ಹೋಗಿದ್ದಾರೆ.
ಏನು ಅಟ್ಯಾಕ್ ಎಲ್ಲ ಮಾಡಕ್ ಹೋಗಿದಾರಾ?
ಹ್ಞೂ,
ಎಲ್ಲ ರಿವರ್ಸ್ ಬಂದಿರೋದು, ವಾಪಸ್ ರಿಟರ್ನು ರಿವರ್ಸ್ ಬಂದಿರೋದು ಗಾಡಿ ಹಿಂದಕ್ಕೆ.
ರಿವರ್ಸ್ ಬಂದಿರೋದು.
ಅಂದರೆ ಈಗ ಅವ್ರು ಸಿಗಾಕೊಂಡೆ ಅಂತ ಗೊತ್ತಾದಾಗ ಅವ್ರೇನು.
ಒಟ್ಟಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆಯ ಮೃತದೇಹವನ್ನ ಮೈಸೂರಿನಿಂದ ಕೊಡಗು ಜಿಲ್ಲೆಯ ಗಡಿಭಾಗಕ್ಕೆ ಕಾರಲ್ಲಿ ಯಾವ ಉದ್ದೇಶದಿಂದ ತಂದಿದ್ದಾರೆ ಹಾಗೂ ಇವರೇಕೆ ಮೈಸೂರಿನಲ್ಲಿ ಪೊಲೀಸರಿಗೆ ದೂರು ನೀಡಲಿಲ್ಲ? ಸಿದ್ದಾಪುರ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಮೈಸೂರು ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಪೊಲೀಸರ ಸಮಗ್ರ ತನಿಖೆಯಿಂದಷ್ಟೇ ಮಹಿಳೆಯ ಸಾವಿನ ಸತ್ಯಾಂಶ ಹೊರಬರಲಿದೆ. ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲುಮನೆ, KODAGU CHANNEL, Madikeri.